ನಟ ರಾಮ್ಕುಮಾರ್ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ನಟ ರಾಮ್ಕುಮಾರ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಹಾಗೆ ರಾಮ್ಕುಮಾರ್ ಅವರ ನಿರ್ಮಾಣದ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ. ನಟ ರಾಮ್ಕುಮಾರ್ ಅವರು ಕನ್ನಡ ಚಿತ್ರರಂಗದ ಕಂಡಂಥ ಮೇರು ನಾಯಕ ನಟ ಮತ್ತು ಹ್ಯಾಂಡ್ಸಮ್ ಹೀರೋ ಅಂತಲೇ ಇವರನ್ನ ಕರೆಯಲಾಗ್ತಿತ್ತು ಅಂತ ಹೇಳ್ಬೋದು. ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಉತ್ತುಂಗದಲ್ಲಿದ್ದಂಥ ಸಂದರ್ಭದಲ್ಲಿ ರಾಮ್ಕುಮಾರ್ ಅವರು ಚಿತ್ರರಂಗವನ್ನು ತೊರೆಯುತ್ತಾರೆ. ಇವರ ಕೊನೆಯ ಸಿನಿಮಾನೇ ಹಬ್ಬ ಮತ್ತು ಪಾಂಡವರು ಸಿನಿಮಾನೇ ಕೊನೆಯ ಸಿನಿಮಾ ಆಗುತ್ತೆ. 2001ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ ಅಂತಂದರೆ ಅದು ಪಾಂಡವರು. ಪಾಂಡವರು ಸಿನಿಮಾ ಆದ ನಂತರ ಎಲ್ಲೂ ಕೂಡ ಕಾಣಸಿಗೋದಿಲ್ಲ. ಬರೋಬ್ಬರಿ 28 ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ದೂರನೇ ಉಳಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಅಳಿಯ ಎಂಬುದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಸದ್ಯ ಅವ್ರದೇ ಆದಂಥ ವಜ್ರೇಶ್ವರ ಪ್ರೊಡಕ್ಷನ್ಸ್ ತನ ಇವತ್ತು ಉಸ್ತುವಾರಿ ರಾಮ್ಕುಮಾರ್ ನೋಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಸ್ವಂತ ಉದ್ಯಮವನ್ನು ಕೂಡ ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಉದ್ಯೋಗವನ್ನು ಕೂಡ ಕೊಟ್ಕೊಂಡು ಅದನ್ನೇ ನೋಡ್ಕೊಳ್ತಿದ್ದಾರೆ. ಆದರೆ ಚಿತ್ರರಂಗದ ಯಾಕೆ ದೂರ ಆದರು ಎಂಬ ಯಾವುದೇ ಮಾಹಿತಿಗಳು ಇವತ್ತಿಗೂ ಸಹ ಕೊಟ್ಟಿಲ್ಲ. ಅಷ್ಟೇ ಅಲ್ಲದೆ ಅವರು ಇವತ್ತಿನ ತನಕ ನೀವು ಗಮನಿಸಿರ್ಬೋದು, ಎಲ್ಲವೂ ಕೂಡ ಅವರ ಸಂದರ್ಶನಗಳನ್ನು ಕೂಡ ಕೊಟ್ಟಿಲ್ಲ. ಹೀಗಾಗಿ ನಟ ರಾಮ್ಕುಮಾರ್ ಅವರು ಚಿತ್ರರಂಗದಿಂದ ಇನ್ನಿಲ್ಲವಾದರು ಅಥವಾ ಇಂದು ನೆನಪಾಗಿ ಮಾತ್ರನೇ ಉಳಿದಿದ್ದಾರಂತೆ.